ಪ್ರಗತಿ ಸೇವಾ ಟ್ರಸ್ಟ್ ರಿ ಪಾಂಡವಪುರ ಹಾಗೂ ಸವಿನೆನಪು ಫೌಂಡೇಶನ್ ರಿ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮೈಸೂರಿನ ವಿಜಯನಗರದಲ್ಲಿರುವ ಮಕ್ಕಳ ಆಶ್ರಮದಲ್ಲಿ ಡಾಕ್ಟರ್ ಬಿ.ಸಿ. ವಿಜಯಕುಮಾರ್ ಬಲ್ಲೇನಹಳ್ಳಿ ಯವರ ಜನ್ಮದಿನದ ಅಂಗವಾಗಿ ಸಾಧನಾ ಸೇವಾ ಪ್ರಶಸ್ತಿ 2025ರ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಬೇಡದಹಳ್ಳಿ ಪಂಚಭೂತೇಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ರುದ್ರಮುನಿ ಸ್ವಾಮೀಜಿ ಮಾತನಾಡಿ, ಮಾನವರು ಸತ್ಕಾರ್ಯಗಳ ಮೂಲಕ ಸಮಾಜವನ್ನು ಶುದ್ಧೀಕರಣ ಮಾಡಬೇಕು. ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸುವ ಅಗತ್ಯವಿದೆ. ಆದರ್ಶ ವ್ಯಕ್ತಿಗಳ ಚರಿತ್ರೆಯ ಮೂಲಕ ಮಕ್ಕಳಲ್ಲಿ ಸ್ಫೂರ್ತಿ ತುಂಬಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ ಮಾತನಾಡಿ, ಪರಿಶುದ್ಧವಾದ ಸಮಾಜ ನಿರ್ಮಾಣಕ್ಕೆ ನಾವು ಒತ್ತು ನೀಡಬೇಕು. ಆರೋಗ್ಯ, ಶಿಕ್ಷಣ, ಪರಿಸರ ಕಾಳಜಿ ಮತ್ತು ಸಮಾಜ ಸೇವೆಗೆ ಸಂಬಂಧಿಸಿದಂತೆ ಬಾಲ್ಯದಿಂದಲೇ ಮಕ್ಕಳಿಗೆ ಮಾರ್ಗದರ್ಶನ ನೀಡಬೇಕು. ಸಮಾಜದಲ್ಲಿ ಸನ್ಮಾರ್ಗದಲ್ಲಿ ಸಾಗಬೇಕಾದರೆ ಹಿರಿಯರಿಂದಲೇ ಮಕ್ಕಳಿಗೆ ಉತ್ತಮ ಆದರ್ಶಗಳು ರಕ್ತಗತವಾಗಬೇಕು. ಧೈರ್ಯದ ಜೊತೆಗೆ ಸೋಲನ್ನು ಸಮರ್ಪಕವಾಗಿ ಎದುರಿಸುವ ಗುಣಗಳನ್ನು ಮಕ್ಕಳಲ್ಲಿ ಬೆಳೆಸಬೇಕು ಎಂದು ಕರೆ ಕೊಟ್ಟರು. ಮುಖ್ಯ ಅತಿಥಿಗಳಾದ ನಿವೃತ್ತ ಉಪನ್ಯಾಸಕ ಜೆ.ಜಿ. ರಾಜೇಗೌಡ ಮಾತನಾಡಿ, ನಿಸ್ವಾರ್ಥ ಮತ್ತು ನಿಸ್ಪೃಹ ವ್ಯಕ್ತಿಯ ಹುಟ್ಟುಹಬ್ಬವನ್ನು ಎರಡು ಸಂಸ್ಥೆಗಳು ಆಯೋಜಿಸುತ್ತಿರುವುದು ಅತ್ಯಂತ ಸಂತಸ ತಂದಿದೆ. ಪ್ರತಿಫಲಾಪೇಕ್ಷೆ ಬಯಸದೆ ಸದಾ ಮತ್ತೊಬ್ಬರ ಹಿತಕ್ಕಾಗಿ ದುಡಿಯುವ ಗುಣವನ್ನು ಕಲಿಸಬೇಕಾಗಿದೆ ಎಂದರು. ಮತ್ತೋರ್ವ ಅತಿಥಿ ಉಪನ್ಯಾಸಕ ಹನುಮಂತೇಶ್ ಮಾತನಾಡಿ, ಸಮಾಜದ ಒಳಿತು ನಮ್ಮೆಲ್ಲರ ಗುರಿಯಾಗಬೇಕು ಮತ್ತು ಸಮಾಜದ ನಿರ್ಮಾಣ ನಮ್ಮ ಧ್ಯೇಯವಾಗಬೇಕು ಎಂದರು. ಡಾಕ್ಟರ್ ಬಿ.ಸಿ. ವಿಜಯಕುಮಾರ್ ಬಲ್ಲೇನಹಳ್ಳಿ ಮಾತನಾಡಿ, ಎರಡು ಸಂಸ್ಥೆಗಳ ಅಧ್ಯಕ್ಷರಿಗೆ ಧನ್ಯವಾದಗಳು. ಜೀವಾವಧಿಯಲ್ಲಿ ಉತ್ತಮ ಆಲೋಚನೆಗಳು ಅವಶ್ಯಕವಾಗಿ ಬೇಕು. ನಾವಿರುವಷ್ಟು ದಿನ ನಮ್ಮಂತೆ ನಮ್ಮ ಸಮಾಜ ಇರಬೇಕು ಎಂದು ಬಯಸಿದರೆ ಉತ್ತಮ ವಾತಾವರಣ ನಿರ್ಮಾಣವಾಗಲು ಸಾಧ್ಯ ಎಂದರು. ಇಂತಹ ಕಾರ್ಯಕ್ರಮ ಆಯೋಜನೆಗೆ ನನ್ನ ಮಗ ಭುವನ್ ಮತ್ತು ಮಡದಿ ಲೇಟ್ ರೇಷ್ಮಾ ಕಾರಣ ಎಂದರು. ಸಾಧಕರ ಪರಿಚಯವನ್ನು ಶ್ರೀರಂಗಪಟ್ಟಣ ತಾಲೂಕು ಚ.ಸಾ.ಪ ಅಧ್ಯಕ್ಷ ಜೆ. ಜಯರಾಂ ಕದಲಗೆರೆ ಮಾಡಿದರು. ಈ ಸಂದರ್ಭದಲ್ಲಿ ಬಲ್ಲೇನಹಳ್ಳಿ ಜಿಎಚ್ಪಿಎಸ್ ಮುಸಿ ಶ್ರೀಮತಿ ಮೀನಾಕ್ಷಿ, ಕನಕಗಿರಿ ಸರ್ಕಾರಿ ಪ್ರೌಢಶಾಲೆಯ ಶ್ರೀಮತಿ ಶೋಭಾ ಕೆ, ಸಮಾಜ ಸೇವಕ ಬಿ. ರವಿಕುಮಾರ್ ಬೆಳವಾಡಿ ಮತ್ತು ಪ್ರಗತಿಪರ ಕೃಷಿಕ ಧನಂಜಯ್ ಎಚ್.ಸಿ ರವರಿಗೆ ಸಾಧನಾ ಸೇವಾ ಪ್ರಶಸ್ತಿ 2025 ನೀಡಿ ಗೌರವಿಸಲಾಯಿತು. ಸಾಧಕರ ಪರವಾಗಿ ಮಾತನಾಡಿದ ಶ್ರೀಮತಿ ಶೋಭಾ ಕೆ, ಪ್ರಶಸ್ತಿ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ನೈಜತೆಯಿಂದ ಮತ್ತು ನಿಷ್ಠೆಯಿಂದ ಕರ್ತವ್ಯ ಮಾಡುತ್ತಾ ಹೋದರೆ ಪ್ರಾಮಾಣಿಕರು ಗುರುತಿಸುತ್ತಾರೆ ಎಂಬುದಕ್ಕೆ ಸಾಕ್ಷಿ ಎಂದರು.
ಮತ್ತೋರ್ವ ಸಾಧಕ ಬಿ. ರವಿಕುಮಾರ್ ಬೆಳವಾಡಿ ಮಾತನಾಡಿ, ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಬೇಕು. ಸಾರ್ವಜನಿಕ ಸೇವೆಯನ್ನು ಪ್ರೀತಿಸಿ ಕರ್ತವ್ಯ ಮಾಡಿದರೆ ಗೌರವ ಅರಸಿ ಬರುತ್ತೆ ಎಂಬುದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಎಂದರು. ಕಾರ್ಯಕ್ರಮ ನಿರ್ವಹಣೆಯನ್ನು ಬಿಆರ್ಪಿ ಎಸ್.ಡಿ. ಶಿವಣ್ಣ ನಡೆಸಿಕೊಟ್ಟರು. ವಿಜಯ ಕರ್ನಾಟಕ ಪತ್ರಿಕೆಯ ಎಂಎಚ್ ವಿಜಯಕುಮಾರ್ ಮಲ್ಲಿಗೆರೆ ವಂದಿಸಿದರೆ, ಶಿಕ್ಷಕಿ ಶ್ರೀಮತಿ ಶ್ವೇತಾ ಶೇಖರ್ ಸ್ವಾಗತಿಸಿದರು.
ಜೈ ಶ್ರೀ ಗುರುದೇವ್. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯಾಯ ಹರಿಹರಾಯ ಸತ್ಯಧರ್ಮ ನ್ಯಾಯ ನೀತಿ ನಿತ್ಯ ಪರಿಪಾಲಯ ಪಾದ ಜಗನ್ಮಾತ ಬ್ರಹ್ಮಜ್ಞಾನ ವರ ಪರಿಪೂರ್ಣ ನಮಃ. ಈ ಎಲ್ಲ ಜ್ಞಾನವನ್ನು ಕೊಟ್ಟ ಹರಿಹರ ಪರಮಾತ್ಮರನ್ನು ಸ್ಮರಿಸುತ್ತಾ, ಇಷ್ಟೆಲ್ಲ ಮಾರ್ಗ ಕೊಟ್ಟ ಸದ್ಗುರು ಮಾದೇಶ್ ಗುರುಜಿಯವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮನಗಳನ್ನ ಅರ್ಪಿಸಿ, ಈ ದಿನ ಈ ಒಂದು ಪುಣ್ಯ ಕಾರ್ಯಕ್ರಮ ಜನ್ಮದಿನದ ಅಂಗವಾಗಿ ಈ ಒಂದು ಮಕ್ಕಳ ಸಂಗಮದಲ್ಲಿ ಅವರ ಜನ್ಮದಿನವನ್ನು, ಅವರ ಬದುಕಿನ ಅರ್ಥವನ್ನು ಆಚರಿಸ್ಕೊತಾ ಇದ್ದಾರೆ. ಈ ಒಂದು ಸವಿನೆನಪು ಫೌಂಡೇಶನ್ ಮತ್ತು ಪ್ರಗತಿ ಟ್ರಸ್ಟ್ ವತಿಯಿಂದ ಈ ಒಂದು ಸಮಾಜಕ್ಕೆ ಒಳಿತನ್ನು ಬಯಸ್ತಕ್ಕಂಥ ವ್ಯಕ್ತಿಯ ವ್ಯಕ್ತಿತ್ವದ ಪರಿಚಯದ ಅನಾವರಣವನ್ನು ಈ ಒಂದು ಫೌಂಡೇಶನ್ ಮುಖಾಂತರ ಮಾಡ್ತಾ ಇದ್ದಾರೆ. ಏಕೆಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಸಮಾಜಕ್ಕೆ ತಿಳಿಸುವಂಥದ್ದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಆ ಒಂದು ವ್ಯಕ್ತಿತ್ವ ಸಮಾಜಕ್ಕೆ ಒಳಿತನ್ನು ಮಾಡಿದಾಗ ಮಾತ್ರ ಅದನ್ನು ಅವರ ವ್ಯಕ್ತಿತ್ವವನ್ನು ಹೊರಹೆಚ್ಚಿ ಎಲ್ಲ ಅವರ ಬದುಕಿನ ಅನಾವರಣವನ್ನು ಸಮಾಜಕ್ಕೆ ಕೊಡ್ತಕ್ಕಂಥದ್ದು. ಅಂತಹ ವ್ಯಕ್ತಿತ್ವವುಳ್ಳಂಥ ವಿಜಯಕುಮಾರ್ ಅವರ ಜನ್ಮದಿನ ಮತ್ತು ಅವರ ವಿವಾಹ ವಾರ್ಷಿಕೋತ್ಸವವನ್ನು ಈ ಒಂದು ಆಶ್ರಮದಲ್ಲಿ ಮಾಡ್ತಕ್ಕಂಥದ್ದು ಒಂದು ಪುಣ್ಯದ ಕೆಲಸ. ಏಕೆಂದರೆ ಖರ್ಚು ಮಾಡಿ, ದುಂದು ವೆಚ್ಚ ಮಾಡಿ ಕಳೆದೋಗುವಂಥ ಸಮಯದಲ್ಲಿ ಎಲ್ಲವನ್ನೂ ಕಳ್ಕೊಳ್ಳೋದಲ್ಲ, ಆದರೆ ಕಳೆದಂಥ ಸಮಯವನ್ನು ಈ ಒಂದು ಸವಿ ನೆನಪಲ್ಲಿ ಈ ಒಂದು ಆಶ್ರಮದಲ್ಲಿ ಮಾಡ್ತಕ್ಕಂಥ ಒಂದು ಪುಣ್ಯ ಕೆಲಸವನ್ನು ಅವರು ಆಲೋಚನೆ ಮಾಡಿರೋದು ತುಂಬ ಸೂಕ್ತ ಅಂತ ಹೇಳ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಎಲ್ಲ ಏನು ಸಮಾನ ಮನಸ್ಸಿನ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳೋದಕ್ಕೆ ಎಲ್ಲರೂ ಕೈ ಜೋಡಿಸಿದ್ದೀರಿ. ಈ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಮಕ್ಕಳು ಇರಬೇಕಿತ್ತು, ಯಾಕೆಂದರೆ ಮುಖ್ಯ ಮಕ್ಕಳಿಗೋಸ್ಕರ ಈ ಒಂದು ಕಾರ್ಯಕ್ರಮನ ಇಲ್ಲಿ ಆಯೋಜಿಸ್ತಕ್ಕಂಥದ್ದು. ಆದರೆ ಎಕ್ಸಾಮಿನ ಮುಗಿದಂಥ ಕಾಲಾವಧಿಯಲ್ಲಿ ಮಕ್ಕಳಿಲ್ಲದ ಕಾರಣ ಇದು ಎಲ್ಲರೂ ಸೇರಿದ್ರಿಂದ ಇನ್ನೂ ಒಂದು ಸಂತೋಷ ಆಗ್ತಿತ್ತು. ಆದರೆ ಈ ಎಲ್ಲ ವೇದಿಕೆಗೆ ಮತ್ತು ಮಾನಸ ಅವರು ಮತ್ತು ನಮ್ಮ ಸರ್ ಈ ಒಂದು ವೇದಿಕೆ ಕಟ್ಟಿ ಈ ಒಂದು ಮಕ್ಕಳಿಗೆ ಒಂದು ಸಂಸ್ಕಾರ ಕೊಡುವಂಥ, ಜೀವನದ ಬದುಕಿಗೆ ಶಿಕ್ಷಣದ ನೀರೇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲಿಂದನೋ ಕರ್ನಾಟಕಾದ್ಯಂತ ಎಲ್ಲಿಂದನೋ ಬಂದಂಥ ಮಕ್ಕಳಿಗೆ ಒಂದು ದಾರಿದೀಪವಾಗಿ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಬದುಕಿಗೆ ಕಂಕಣ ಕೊಟ್ಟು ನಿಂತಹ ಈ ಒಂದು ಸಂಸ್ಥೆಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಭಗವಂತನ ಬೇಡ್ತಾ, ಇವತ್ತು ಈ ಒಂದು ವೇದಿಕೆಯಲ್ಲಿ ಇಂಥ ಸಾವಿರಾರು ಕಾರ್ಯಕ್ರಮ ಮಾಡಿಕೊಡ್ಲಿಕ್ಕೆ ಈ ಒಂದು ವೇದಿಕೆ ರೂಪಿಸಿದಂಥ ಈ ಒಂದು ಫೌಂಡೇಶನ್ಗೆ ಶುಭ ಹಾರೈಸ್ತಾ, ಇಂಥ ಕಾರ್ಯಕ್ರಮದಲ್ಲಿ, ಇಂಥ ವೇದಿಕೆಯಲ್ಲಿ ಈ ಒಂದು ಜನ್ಮದಿನ ಮತ್ತು ಅವರ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂತ ಕೊಳ್ತಾ ಇರ್ತಕ್ಕಂಥ ವಿಜಯಕುಮಾರ್ ಅವರಿಗೆ ಭಗವಂತ ಮತ್ತೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು, ಅವ್ರು ಹೇಳಿದ್ರು, ಯಾಕಂದರೆ ಕನ್ನಡದ ಕುವರ, ಭಾಷೆ ಎಲ್ಲವನ್ನ, ಎಲ್ಲರ ನೋವನ್ನು ಸ್ಪಂದಿಸುವಂಥ ವ್ಯಕ್ತಿ ಅಂತ. ಆ ವ್ಯಕ್ತಿ, ಅಂತ ವ್ಯಕ್ತಿತ್ವ ಸಮಾಜಕ್ಕೆ ಇನ್ನಷ್ಟು ಅವ್ರನ್ನ ನೋಡಿ ಕಲಿಯುವಂಥ ಗುಣ ಭಗವಂತ ಕೊಡಲಿ, ಎಲ್ರಿಗೂ ಕೊಡಲಿ ಅಂತ ಹೇಳ್ತಾ, ಎಲ್ರಿಗೂ ಆಯುಸ್ಸು ಆರೋಗ್ಯ ಭಗವಂತ ಕೊಡಲಿ. ಯಾಕೆಂದರೆ ಸಂಸ್ಕಾರ ಬಿಡ್ತಾ ಇರ್ತಕ್ಕಂಥ ದಿನದಲ್ಲಿ ಇವತ್ತು ಮಕ್ಕಳಿಗೆ ಬೇಕಾಗ್ತಕ್ಕಂಥದ್ದು ಸಂಸ್ಕಾರ. ಯಾಕೆಂದರೆ ಆ ಒಂದು ಆಧ್ಯಾತ್ಮಿಕ ಮತ್ತು ನಮ್ಮಲ್ಲಿ ಮಾನವೀಯ ಮೌಲ್ಯಗಳನ್ನು ರೂಢಿಸ್ಕೊಂಡಂಥ ಜ್ಞಾನ ಮತ್ತು ವಿದ್ಯೆ ಇವತ್ತು ಬೇಕು. ಅದನ್ನು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಮರೆಯಾಗ್ತಾ ಇದೆ. ಅದನ್ನು ಮತ್ತೆ ಅದನ್ನು ಪುನವರ್ತನೆಗೆ ತಂದು ಮತ್ತೆ ಮಕ್ಕಳಿಗೆ ಅದೊಂದು ಬಾಂಧವ್ಯವನ್ನು ಬೆಸೆಯುವಂಥ ವ್ಯವಸ್ಥೆ ಈ ಒಂದು ಆಶ್ರಮಗಳು ಮತ್ತು ಈ ಟ್ರಸ್ಟ್ನ ವತಿಯಿಂದ ಆಗಬೇಕು ಅಂತ ಹೇಳ್ತಾ, ಎಲ್ರಿಗೂ ಒಳಿತಾಗಲಿ ಅಂತ ನನ್ನ ಈ ಎರಡು ಸಂದರ್ಭದಲ್ಲಿ ಭಗವಂತನಲ್ಲಿ ಬೇಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.